ಈಗ ಕೆಂಪೇಗೌಡರು ಒಂದು ಮೇಕ್ರಿ ಸರ್ಕಲ್ ಹತ್ರ ಇನ್ನೊಂದು ಬೂದಿ ಕೆರೆ ಕೆಂಪಾಪುರ ಬೂದಿ ಕೆರೆ ಲಾಲ್ಬಾಗು ಅಲ್ಸೂರು ಅಲ್ಲಿ ಹಾಕಿದ್ರು ಬಟ್ ಅದು ಬೆಳೆದೋಯ್ತು ಯಾರ ಕೇಳು ನಿಲ್ಸೋಕ್ಕಾಗಲ್ಲ ಇವತ್ತು ನಿಲ್ಸೋಕ್ಕಾಗಲ್ಲ ಮುಂದಕ್ಕೂ ನಿಲ್ಸೋಕ್ಕಾಗಲ್ಲ ಎಲ್ಲೆಲ್ಲಿಗೆ ಹೋಗ್ತದೋ ಬೆಂಗಳೂರು ಹೇಳಲಿಕ್ಕೆ ಆಗೋದಿಲ್ಲ ಸ್ಯಾಟಲೈಟ್ ಟೌನ್ ಮಾಡೋದು ಎಲಂಕಾ ಸ್ಯಾಟಲೈಟ್ ಟೌನ್ ಮಾಡೋದು ಆಮೇಲೆ ಕೆಂಗೇರಿ ಸ್ಯಾಟಲೈಟ್ ಟೌನ್ ಮಾಡೋದು ಅದೆಲ್ಲ ಇಟ್ ಎಸ್ ಬಿಕಮ್ ಎ ಪಾರ್ಟ್ ಆಫ್ ಕಾರ್ಪೊರೇಷನ್ ನಾವು ಕಾರ್ಪೊರೇಷನ್ ಆಗಿ ಆಗಿದೆ ನಾವು ಮಾಡ್ತಾ ಇರೋದು ಅಧಿಕಾರದ ವಿಧೇಂದ್ರೀಕರಣ ಮಾಡೋಕ್ಕೆ ಈ ಸಂದರ್ಭದಲ್ಲಿ ನಾವು ಹೊರಟಿದ್ದೇವೆ ಡೆಲ್ಲಿ ವಿಚಾರ ನಾನು ಮಾತಾಡೋಕ್ಕೆ ಡೆಲ್ಲಿ ಇಸ್ ಅ ಡಿಫ್ರೆಂಟ್ ಸ್ಟ್ರಕ್ಚರ್ ಬಟ್ ಇವತ್ತೇನು ಮುಂಬೈಲಿ ಏನಿದೆ ಅವತ್ತು ಮೊದಲೇ ಪವರ್ಸ್ ಎಲ್ಲ ಕೊಟ್ಬಿಟ್ಟಿದ್ರು ಅವರು ಮುಂಬೈನವರು ಈಗ ಫಂಡ್ಸ್ ವಿಚಾರ ಮತ್ತೊಂದೆಲ್ಲ ನಾವೆಲ್ಲ ಚರ್ಚೆ ಮಾಡ್ತಾಯಿದ್ದೀವಿ ನಮ್ಮ ಉದ್ದೇಶ ಮೇನ್ ಏನಂದರೆ ತಮಗು ನಾನು ಹೇಳೋದು ಇಲ್ಲಿಂದ ಬೆಂಗಳೂರು ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ ನನ್ನ ಅಶೋಕ್ ಅವರೆಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ನಾನು ಬಯಸ್ತೀನಿ ಬೆಂಗಳೂರನ್ನ ಛದ್ರ ಮಾಡಲಿಕ್ಕೆ ನಾವು ಬಿಡ್ತಾಯಿಲ್ಲ ಬೆಂಗಳೂರನ್ನ ಗಟ್ಟಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾಯಿದ್ದೀವಿ ವಿ ವಾಂಟ್ ಟು ಮೇಕ್ ಇಟ್ ಸ್ಟ್ರಾಂಗ್ ಬೆಂಗಳೂರನ್ನ ಬೆಂಗಳೂರು ಗೌರವನ ಉಳಿಸ್ಬೇಕು ವಾಜಪೇಯಿ ಅವರು ಮಾಡಿದ ಮಾತು ಇದೇ ಅಸೆಂಬ್ಲಿ ಕೆಳಗಡೆ ನನಗೆ ಇವತ್ತು ನನಗೆ ನೆನಪಿದೆ ನಾನು ಹರ್ಮಂಡರ್ ಬಳಿ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ ಒಂದು ಮಾತು ಹೇಳೋದು ವರ್ಲ್ಡ್ ಅಷ್ಟು ಐದಾರು ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದುಬಿಟ್ಟಿದ್ರು ಬೆಂಗಳೂರಿಗೆ ವರ್ಲ್ಡ್ ಲೀಡರ್ಸ್ ಎಲ್ಲ ಬಂದುಬಿಟ್ಟಿದ್ರು ಬಂದು ಚೈನಾ ಜಪಾನು ಪೋಲ್ಯಾಂಡು ಬ್ರಿಟಿಷು ಇನ್ನೊಂದು ಯಾವುದೋ ಒಂದು ದೇಶದವರು ಬಂದಿದ್ದರು ಆಗ ಅವ್ರು ಏನು ಹೇಳಿದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ಗೆ ಬಂದಿದ್ದರು ನಾರಾಯಣ ಅವರು ಅಧ್ಯಕ್ಷರು ಮಾಡಿದ್ದ ನಾವು ಆಗ ನಾನಾಗ ಆಗ ಬೆಂಗಳೂರು ಅರ್ಬನ್ ಡೆವಲಪ್ ಇದ್ದು ರೂರಲ್ ಮಿನಿಸ್ಟ್ರು ಬರೀ ಆರು ಲಕ್ಷ ರೂಪಾಯಿಗೆ ಅಕ್ವಿಷನ್ ಮಾಡಿಸ್ತೇವೆ ಅಧ್ಯಕ್ಷ ನಾಲ್ಕು ಸಾವಿರ ಎಕ್ರೆಯಲ್ಲಿ ನಾಲ್ಕು ಸಾವಿರದ ಇನ್ನೂರ ಎಕ್ರೆಯಲ್ಲಿ ನಾಲ್ಕು ಸಾವಿರ ಎರಡು ಸಾವಿರ ಎಕರೆ ಗೌರ್ಮೆಂಟ್ದು ಇನ್ನು ಎರಡು ಸಾವಿರದ ಎಕರೆ ಪಾಪ ಇವ್ರದ್ದು ಪಾಪ ಅವರೆಲ್ಲ ನೆನೆಸ್ಕೊಳ್ಬೇಕು ಬರೀ ಆರು ಲಕ್ಷ ರೂಪಾಯಿ ಕೊಟ್ಟರು ಜಮೀನ ಅವತ್ತು ಏರ್ಪೋರ್ಟ್ ಮಾಡ್ಬೇಕಾರೆ ಆಗ ಬಂದ ವರ್ಲ್ಡ್ ಲೀಡರ್ಸ್ ಒಂದು ಕಾಲದಲ್ಲಿ ಫಸ್ಟು ದೆಹಲಿಗೆ ಬಂದುಬಿಟ್ಟು ಕಲ್ಕಟ್ಟಾಗೆ ಹೋಗ್ತಾಯಿದ್ರು ಚೆನ್ನೈಗೆ ಹೋಗ್ತಾಯಿದ್ರು ಮುಂಬೈಗೆ ಹೋಗ್ತಾಯಿದ್ರು ಬೆಂಗಳೂರು ಬರ್ತಾಯಿದ್ರು ಈಗ ಬೆಂಗಳೂರು ಬಂದುಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಇದಕ್ಕೆ ಕಾರಣ ನಮ್ಮಲ್ಲಿರೋಂಥ ಆಳ್ತ ಬರೀ ಕೃಷ್ಣ ಗೌರ್ಮೆಂಟ್ ಮಾಡ್ತು ಬೇರೆ ಗೌರ್ಮೆಂಟ್ಗಳು ಮಾಡ್ತಲ್ಲ ಇಲ್ಲಿರೋಂಥ ಜನ ಅಷ್ಟು ವಿದ್ಯಾವಂತರಿದ್ದಾರೆ ಬುದ್ಧಿವಂತರಿದ್ದಾರೆ ಪ್ರಜ್ಞಾವಂತಿದ್ದಾರೆ ಇಲ್ಲಿ ಎಜುಕೇಷನ್ ಲೆವೆಲ್ಲು ಆವತ್ತಿನ ಕಾಲದಲ್ಲೇ ಇವರು ಜ ಜವಾಹರ್ಲಾಲ್ ನೆಹರು ಅಂಥವ್ರು ಇಲ್ಲೇ ಯಾಕೆ ಇಸ್ರೋ ಮಾಡಬೇಕಾಯ್ತು ಇಲ್ಲೇ ಯಾಕೆ ಎಚ್ ಎಮ್ ಟಿ ಮಾಡಬೇಕಾಯ್ತು ಇಲ್ಲೇ ಯಾಕೆ ಚೇರ್ ಎರ್ ಮಾಡಬೇಕಾಯಿತು ಇಲ್ಲೇ ಎಲ್ಲ ಐ ಟಿ ಐ ಯಾಕೆ ಇಲ್ಲೇ ಮಾಡಬೇಕಾಯ್ತು ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ ಬಿಕಾಸ್ ಇಟ್ಸ್ ಟೆಕ್ನಾಲಿಕಲ್ ಡೇ ಟೆಕ್ನಾಲಜಿಕಲ್ ಹಬ್ ಇದು ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಯೂಟರ್ ಓದಿರೋದು ನಿನ್ನೆ ಯಾರೋ ನನಗೆ ಭಾಳ ಅವರು ಸಿಕ್ಕಿದ್ರು ಏರ್ಪೋರ್ಟು ಅವರು ಪಾರ್ಟಿಸಿಪೇಟ್ ಮಾಡಿದರು ಅವರು ವಿ ಕಾಲೇಜಲ್ಲೇ ಓದೋದು ಜೀವಿಕ ಸೊ ಎಲ್ಲೆಲ್ಲ ಅವತ್ತಿನ ಕಾಲದಲ್ಲೇ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾಯಿದೆ